ಸಂಪತ್ತ ಗುಣದ ದೇವರಿಗೆ ಕರ್ಮಿನ ಕಾರಣ ಉತ್ಪನ್ನ ಪಾಪ ಪುಣ್ಯ ಜೋಡ ಬರೆಯದು ಶಿವಗ ಏನ ಅವ ಪಾಪ ಬೆಟ್ಟ ಮಾಡೋದಿತ್ತ ಯೋಗ ಸಾಧನ ತ್ರಿಪುರ ಸಂವಾರ ಮಾಡಿದ ಬಳಿಕ ಶಿವಗ ದೋಷ ಅಲ್ಲಿ ಅವನ ಪಾಪ ಅಲ್ಲೇನಾ ಗಜ ಸೂರ ದೈತ್ಯನ ಮರಣ ಮಾದೇ ತಗೊಂಡ ಏ ಪರರ ಹತ್ಯೆ ಮಾಡುದ ತಗ ಪಾಪ ಅಲ್ಲಿ ನಿನ್ನ ಲೋಕನಾಥ ಮಾಡು ಕೃತ ಅವನ ಜಾತಿ ಹೌದೇನಾ ಲೋಕೃತ ರೀತಿ ಹೌದೇ ಅವನ ಜಾತಿ ಹೌದೇನಾ ದೇವ ಲೋಕದಾಗ ಹುಟ್ಟಿರುವಂಗ ದೇವರ ಸುದ್ದಿ ಬೆಳಸಿ ಹೇತೇ ಏಸವೆ ಹತ್ತೆ ತಂದಂಗಲ್ಲೋ ಬಾಳೆ ಬಾಳ ಬಡಾಯಿ ಮಾಡಿ ಬೆಳಸಿ ಹೇಳ್ತೇನೆ ಸಾಂಬನ ಐದ ಮುಖದ ನಾಮ ಕೇಳ್ತೀನಿ ಹೆಸರ ಏನೇ ಆತುರ ಹೆಸರ ಏನೇನಾ ಏ ಬಾಳ ದಿನಕ್ಕ ಬಿದ್ದದೆ ಗಂಟ ಗ್ವಾಳ ಹೇಳಿ ಹೋಗಬೇಡ

ಆದಿ ನಾರಾಯಣಗ ಆಲದೇ ಈ ಆಧಾರ ಇಲ್ಲದ ಯಾವ ದೇವರ ಅಂತ್ರ ನಿಂತಾನ ನಿಮ್ಮ ನಾರಾಯಣಗ ನಾರದ ಮುನಿ ಗುರು ಅಲ್ಲೇನಾ ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ಹಾದ ಒಂದೇನ ಓಡಿ ಹಾದ ಒಂದೇನಾ ಸೋಳ ಸಾವಿರ ಗೋಪ್ಯರ ಮ್ಯಾಲ ಮನಸ ಮಾಡಿದ ನಾರದ ಏ ಜಾರ ಕರ್ಮಕ ಗುರಿಯಾಗೋದ ಏನ ಹೆಣ್ಣಿನ ಸಾಪದ ನಾರದ ಹಾಡದು ಸಾಕಿ சாப்பந்த நாரதோ அறுவத்து மக்களே பார்வதி மகபதி மகபே கணபதி மகபாத்தே அவங்க தந்தியாமதி பத்திய ಅಂತ ತಾಯಿ ಹಳದಳ ಪತ್ತೆ ಹೊರತಿ ಸೂರ್ಯ ಚಂದ್ರಮ್ಮ ಹುಟ್ಟ್ಯಾರ ಹೊಳದಂಗ ಜ್ಯೋತಿ ಪ್ರಶ್ನೆ ಒಂದೆರಡು ಕೇಳ್ಯನ್ ನೋಡ್ರಿ ಏ ನಿಮ್ಮ ಲಕ್ಷ್ಮಿ ತುರ್ಗ್ ಹೋಗಿದ್ದೆ ಈಕೆಂಗ ಚಾಸ್ಕ್ ಬಂದಳು ಆಕಿ ತುರ್ವ ಯಾರು ಕೋದ್ರು ಎದ್ರ ಸಂಬಂಧಕ್ಕೆ ಕೋದ್ರು ಯಾಕೆ ಕೋದ್ರು ಯಾವ ಟೈಮ್ ಅದ ಹೋದ್ರು ಇರ್ಲಿ ನಿನಗ ಎಷ್ಟು ತಿಳಿತೈತಿ ಅಟ್ ಇನ್ನ ಪುರಾಣಿ ಕೇಳು ನನ್ನ ತಿಳಿದ್ರ ಹೇಳಿರ್ತುನು ತಿಳಿದಿಕ ಇಲ್ಲ ನೋಡು ಎಲ್ಲಾ ಬಲ್ಲವರು ಇರಂಗಿಲ್ಲ ಬಲ್ಲವರು ಭಾಳ ಇರಂಗಿಲ್ಲ ಎಲ್ಲಾ ಹಂತ್ ಅಕ್ಕಿರ್ತೈತಿ ಕರಿ ಹೇಳುವಂತ ಸಾಹಿತ್ಯ ಎಲ್ಲರಿಗೂ ಇರಂಗಿಲ್ಲ ಹಂಗ ನಾನು ಇನ್ನ ಪುರಾಣದೊಳಗ ಕೇಳು ಮಾ ಬಿಟು ಇದು ಬಿಡನಿ ಸುದ್ದಿ ಬಿಟ್ಟು ಬಿಡಿ ಅದನ್ನ ಅದಕ್ಕೆ ಏನ್ ಕೇಳತ್ತ ಲಕ್ಷ್ಮಿ ತುರ್ವಿ ಹೋಗೈತಿ ಆ ಲಕ್ಷ್ಮಿ ತುರ್ರವಿ ಏನ್ ಆಗೈತಿ ಸದ್ದ ಕೇಳ ತಮ್ಮ ಈಗ ಏನಿ ಕೇಳಿದಿಲ್ಲ ಪ್ರಶ್ನೆ ಊರಾಗ ದನ ಕೈ ಹುಡುಗರು ಹೇಳತ್ತಾವ ಇದ ದೊಡದಾಗ್ಯದ ಇದು ಪ್ರಶ್ನೆ ನಿನಗ ದೊಡ್ಡದಾಗೈತಿ ಆ ಲಕ್ಷ್ಮಿ ತುರ್ರವಿ ಏನಾಗೈತಿ ಅಂದ್ರ ಸದ್ದ ಈಗ ಏನಾಗೈತಿ ದೊಡ್ಡ ದೊಡ್ಡ ದೇವಸ್ಥಾನದೊಳಗ ಪಾಲಿಕಿರ್ತಾವ್ ತಮ್ಮ ಪಾಲಿಕೆದವ್ಲಾ ಪಾಲಿಕೆದಾವ್ ಬೇಕಾದ್ರೆ ಹೋಗಿ ನೋಡು ದೊಡ್ಡ ದೊಡ್ಡ ದೇವಸ್ಥಾನದೊಳಗ ಪಾಲಿಕೆ ಒಳಗ ಚೌರಿಯಾಗಿ ಮೆರಿಲಾಕೇತಿ ನೀನ್ ಅಂತಾವ್ ಎಷ್ಟೋ ಪೂಜೆ ಕೈಯಾಗ ಚೌರಿ ಹಿಡ್ಕೊಂಡು ಗಾಳಿ ಬೀಸ್ಗೋತನಿತ್ತವ ಅದ ಲಕ್ಷ್ಮಿ ತುರ್ರವನ ಚೌರ್ಯಾಗಿ ಉಳ್ದತಿಗ ಸದ್ದ ನೀ ಕೇಳಿರುವಂತ ಪ್ರಶ್ನೆ ಉತ್ತರ ಬಿಡುಗಡೆ ಮತ್ತ ಇದುವ ಮಾತು ಹೇಳಿ ಏನು ಹೇಳ್ತಾರು ಎಲ್ಲಾ ಇವನಿಂದ ಆಗೇತಿತ್ರಿ ಪಂಡ್ರಾಪುರದ ಬಿಟ್ಟಲ್ಲಿ ಬಾಳ ದೊಡ್ಡವ ಒಟ್ಟ ಗಂಡ ದೇವ್ರುಗಳು ದೊಡ್ಡ ಗಂಡ ಕಮ್ಮಿ ದೇವ್ರಿ ಗಂಡ ದೊಡ್ಡ ಗಂಡ ದೇವ್ರಾಗ ದೊಡ್ಡ ದೇವರ ಕಣ್ಣಿಗೆ ಕಾಣಂಗಿಲ್ಲ ಏ ಲೋಕ ಆಗೈತಿ ಅಂತ ಹೇಳಿದಿ ಕಾಲ ನಿನ್ನ ಮಾತು ನಿನ ಏ ಹೆಂಗದಿಂದ ಲೋಕ ಆಗ್ಯದ ದೇವ್ರ ಒಬ್ಬನದಾನು ಆದ್ರ ಹೆಸರು ಬ್ಯಾರೇ ಅದಾವೇ ಅದಾನು ಹೆಸರು ಅದಾವು ಅದಾವ ನೀ ಹೇಳಿ ದೇವ್ರ ಒಬ್ಬ ಹೆಸರು ಬ್ಯಾರೇ ನನಗೂ ಜರಾನ ಸಂಶ್ಯೆ ಕಾಡ್ತದ್ರಿ ಇದ್ರೊಳಗೆ ದೇವ್ರ ಅದಾನು ಹೆಸರು ಬೇರೆ ಅದಾವ ಒಪ್ಗೋಣ ದೇವ್ರ ಒಬ್ಬ ಇದ್ದಂದ್ರ ಮಾ ಪರಮಾತ್ಮಾಗ ಕುಕ್ಮ ಹಚ್ಚಿ ಮೂರು ಹೇಳಿ ಪತ್ರಿ ಇಟ್ಟು ಗಂಟಿ ಬಡದ ಪೂಜೆ ಆಗ್ತದ ಮಾ ಯಾಕ ನವಲಗೇರಿ ಹಾಕಿ ಊದ್ ಹಾಕಿ ಪೂಜೆ ಆಗ್ತತಿ ಇವಂಗ್ಯಾಕ ಗಂಟಿಲ್ಲ ಏನೋ ದೇವರೊಳಗ ಪರಕಾಗ್ಯಾವ ಏನೋ ಭಕ್ತಿ ಮಾಡುವಂತ ಭಕ್ತರೀ ಪರಕಾಗ್ಯಾವ ನೀ ಹೇಳಿದಲ ದೇವ್ರೇವ್ರಿ ದೇವ್ರ ಒಬ್ಬದ ದೇವ್ರ ಒಬ್ಬ ಇದಂದ್ರ ಒಂದ ತರ ಪೂಜೆ ಆಗ್ಬೇಕಲ್ಲ ಯಾಕ್ರಿ ವಿಚಾರ ಮಾಡು ಮಾತೀವ ದೇವ್ರ ಅಬದಾನಂದೈತಿ ಸುಮ್ ಉದಾಹರಣೆ ಕೊಡುನು ಮಾಯಕ್ ಒಂದೈತಿ ನಂದು ಸೌಂಡ್ ತಗೋತೈತಿ ಅವನದು ಸೌಂಡ್ ತಗೋತೈತಿ ಎಲ್ಲಾರದು ತಗೋತೈತಿ ಚಲೋನು ತಗೋಲಕ್ ಹತ್ತೈತಿ ನಾ ಚಲೋ ಹೇಳ್ತೇನೆ ಅದನ್ನು ತಗೋಲಾತೈತಿ ಅವ್ ಹೊಲ ಮಾತಾಡ್ರ ಅದನ್ನು ತಗೋಲಾಕತೈತಿ ಎರಡೂನು ತಗೊಲಕೇತಿ ಅಲ್ಲ ಹಂಗ ದೇವ್ರು ಒಬ್ಬ ಇದ್ದಂದ್ರ ಇವ್ಗ್ಯಾಕ ಮೂರ್ ಎಳಿ ಪಾತ್ರಿ ಇವ್ ಯಾಕೆ ನವಿಲಗೇರಿಗೆ ನವಿಲಗಿರಿ ಪುತ್ಬೇಕಾಗ್ಯಾವ ಅಲ್ಲಾಗ ಯಾಕ ಅಲ್ಲಾಗ ಯಾಕೆ ನವಿಲಗೇರಿ ಪುತ್ಸಾ ಇವಂಗ್ಯಾಕ ಮೂರ್ ಎಳಿ ಪತ್ರಿ ಮ ಇವನ್ ಗುಡಿಯಾಗ ಹೋಗ್ಬೇಕಾದ್ರೆ ಯಾಕೆ ಘಂಟಿ ಇವ್ನ ಗುಡಿಯಾಗ ಹೋಗಬೇಕಾದ್ರೆ ಯಾಕೆ ಬರೀ ನವಿಲಗಿರಿಲ್ಲ ಬಡದ ಕರ್ಕೋತಾರು ಏನ ಭಕ್ತಿ ಪರ್ಕ ಆಗ್ಯದ ಏನ್ ನಿಮ್ಮಲ್ಲಿ ದೇವ್ರುಗಳ ಫರ್ಕದಾವ್ ಗಂಡಾಡವ್ರಲ್ಲಿ ಆ ನಮ್ಮಲ್ಲಿ ಮಾತ್ರ ಹಂಗಿಲ್ಲಪ್ಪ ನೋಡು ನೀ ದೇವ್ರ ದೊಡ್ಡ ಅಂತ ಹೇಳಿ ಕಾಲಾನದಿಂದ ಲೋಕ ಅಲ್ಲ ಒಬ್ಬ ಇದ್ದಂದ್ರ ಇವತ್ತ ಅಲ್ಲಾ ಒಂದರ ಒಂದ ಅಲ್ಲಾಗ ಕೂಕುಮಾರಿ ಹಚ್ಚು ಹಚ್ಚಿಲ್ಲ ಕೂಕುಮಿಂಗ ತಳದಾಗ ಇಲ್ಲೇ ದೇವ್ರಿಗೆ ಹೋಗೇತಿ ಹೇಳುವ ಒಂದ ಮಾ ಇನ್ನ ಬಹಳ ಅದಿ ಜಾತ್ರೆ ನಡ್ದತಿ ಅಲ್ಲಂದ ಜಾತ್ರೆ ನಡ್ದತಿ ಅವಂಗೊಂದ್ ಮಾತು ಕೇಳ್ಬೇಕಂದ್ರ ನಾ ಭಾಳ ಬಾಳ ಜಗದೇನ್ ಹುಡುಗ ಈ ಅಲ್ಲಾನ ಜಾತ್ರೆ ನಡದತಿ ಅಂದ್ರ ಕೌಡಿ ಪೀರ್ನ ತಾಯಿ ತಂದೆ ಯಾರು? ಯಾವ ಊಟ ತಿರಿಗೆ ಬರಬರ್ತತ್ತೀಯಾ ನೀ? ನನಗೆ ಸಾಯು ತಕ ಟೈಮ್ ಕೊಟ್ಟನ್ರೀ ಏನೇನೆ ನಾನು ಕೇಳಿ ಹಾ ಆ ಕೌಡಿ ಪೀರ್ನ ತಾಯಿ ತಂದೆ ಯಾರು? ಮತ್ತೆ ವಿಶೇಷ ಈಗ ಊದು ಹಾಕ್ತಿವಿರಿ ಮನೆಯೊಳಗೆ ಹಾ ಎಲ್ಲಾ ತರ ಊದ್ ಸಿಕ್ತದ ಕೌಡಿ ಊದ್ ಹಾಕಂತ ಹೇಳ್ತಾರ ಹೆಚ್ಚು ಶಾನಿಯರ ಕೌಡಿ ಊದ್ ಹಾಕ್ರಿ ಹಿಡದಂತ ದೇವ್ ಬಿಟ್ಟು ಹೋಗ್ತೈತಿ ಅಂತ ಹೇಳ್ತಾರ ಕೌಡಿ ಊದ್ ಯಾವಾಗ ತಯಾರಾತು ಯಾರ ಹೆಸ್ರ ಮೇಲೆ ಬಾಂದೈತಿ ಬಾಂದ್ರ ಹೇಳುದ ಬರದಿದ್ರೆ ಹಾಡ್ಕೆ ರೊಕ್ಕ ಇಲ್ಲಿ ಹಿಡುದ ಮೂರ್ ಸಲ ಆ ದರ್ಗಾ ಹಿಡ್ಕೊಂಡು ಹುಂಚಿನ ಗಿಡ ತಕ್ಕ ಮುಕ್ಳಿ ಹೇಳಿದ್ ಮೂರು ಮಂದಿ ರೋಕ್ ಬೈಟ್ ಹೋಗ್ ನಾ ಹೇಳ್ತಾನ ಹಿಂಗ ಒಂದ್ ರೊಕ್ಕರಿ ಇಡು ಅಂದ ನೀ ಎಲ್ರಿ ಆಕಿ ಯಾವಕ್ಕಿ ಸಂಗಟ್ರೆ ಅಡಿಕೆ ಮಾಡೀನಿ ನಾನು ಎಲ್ಲ ಕಡೆ ಬೆಳದಿ ನನ್ನ ಮುಂದೆ ಬೆಳಿ ಇವತ್ತು ನನ್ನ ಮುಂದೆ ನೀ ಬೆಳತ್ ಒಂದ ನನಗೆ ಹೇಳೋದಾಗಂಗಿಲ್ಲ ಪೇರ್ನ ತಾಯಿ ತಂದೆ ಹೆಸರ ಹೇಳ ನಾ ಹೇಳಿ ತಿಳ್ಕೊನಿ ರೊಕ್ಕ ಎಲ್ಲ ಇಡು ನಾ ಸೋತನೆ ತುಪ್ಪುವ ದೈವದಾಗ ಒಮ್ಮೆ ನಿಂದರಿ ನೀರು ತಿಳಿಲಿ ಒಮ್ಮೆ ನಂದರಿ ನೀರು ತಿಳಿಲಿ ನಾವು ಹೊಲಸು ಮಾತಾಡಂಗಿಲ್ಲ ಮಾತಾಡಂಗಿಲ್ಲ ನಾ ಜರ್ಕರ್ ಬಾಯಿ ಬಿಟ್ಟಿನಿ ಅಂದ್ರ ನಿನ್ನ ಮಣ್ಣು ಕುಡತಕ ಬಿಡಂಗಿಲ್ಲ ನಿನ್ನ ನೀನು ಒಂದು ಹೇಳ್ತೀನಿ ಕೇಳು ಬಡದ್ಯಾಡಿ ಬೇದ್ಯಾಡಿ ಹಾಡ್ಕಿ ಮಾಡ್ರದ ಹಾಡ್ಕಿ ಅಲ್ಲ ಮಾತಿಗೆ ಮಾತು ವಿಷಯಕ್ಕೆ ವಿಷಯ ಬಡದ್ಯಾಡಿ ಪುರಾಣ ಪುರಾಣ ಜಗ ಹತ್ತಿರಬೇಕು ಅದ ಕರೆಯ ಹಾಡ್ಕಿ ಮ ಯಾದ ಬಿಟ್ಟ ಅಂಡ್ರಿ ನೀ ನಾನು ಅನ್ನವಾಡ ಏ ಪ್ಯಾಲಿ ನಿನಗ ಗೊತ್ತಿಲ್ ಆದಿ ಶಕ್ತಿ ಅವ್ತಾರತಿ ಎಲ್ಲ ಒಂದ್ ನಾನು ಅಂತ ಗಣಸನ ಹೋದ ಹೆಂಗಸನ ಮಾಡಿ ಎಟ್ಟವ್ರು ಅಕ್ಕ ಬೇಡ್ಕೊತಿರ್ಗಲತಿಯವ್ ನೋಡಿ ಹಾದಿ ದಾಂಡ್ಯಾಗ ತೋರಿಸ್ತಾನೆ ಮಾಡಿ ನೋಡ್ ನಮ್ ಕಾಜು ನನ್ನ ಒಂದು ಬಂಗಾರ ಉಂಗರನ್ನ ಕಸ್ಕೊಂಡು ಹೋಗ್ಯಾರ ಸೀರೆ ಉಟ್ಕೊಂಡು ತಿರುಗಲತ್ತೇವಾಲಿ ಹಾದಿ ದಂಡ್ಯಾಗ ಹೋಗೋರಿ ಹೋಗ್ಲಾಕ ಬರ್ಲಾಕ ಗುಡಗಲ್ಲ ನೀ ಗಂಡಾಳ ನೆಟ್ಟಿದ್ದ ಸೀರೆ ಯಾಕೆ ಊಟ ಉಟ್ ತಿರುಗತಿ ಸೀರೆ ಉಡಬಾರದು ಹಂಗ ಅದು ಅವ್ರವ್ರ ಮಾಡಿರುವಂತ ಹಿಂದಿಕಿನ ಪುರಾಣ ಲೆಕ್ಕ ತಗದ್ರೆ ಕಾರ್ತಿಕ ವೀರಾರ್ಜನ್ ಹಿಡ್ಕೊಂಡು ಬಂದಿರುವಂತ ಯಾವ ಅಷ್ಟ ನೀರ್ ನೀರ್ನ್ಯಾವ ನೀ ಅಲ್ಲ ನೀ ನೀಲ್ಲೆ ನೋಳ ಆ ಕೊಳಚಾಗ ಒಂದು ಕಾಲು ಊರ್ನೇ ಏ ನಿನ್ನ ಗುಣಾನ ಕೊಳಚ್ಯದಲಿ ಎದಕ್ಕ ಜಿಗದ ಹತ್ತೇವಿ ನಾಯಿ ನಾಯಿಗತ್ತಲಿ ಮೊದಲು ನಿನ್ನ ಗುಣ ಅದ ನಿನ್ನ ಭಾವನಾ ಸುದ್ದಿ ಇಲ್ಲ ಭಾವನಾ ಸುದ್ದಿತ್ತಂದ್ರ ಜಗತ್ತಿನೊಳಗೆ ಎಲ್ಲಿ ಹೋಗ್ತಿ ಹೋಗೋ ಭಾಗ್ಯಕ್ಕೆ ಕಮ್ಮಿ ಇರೋಂಗಿಲ್ಲ ಭಾವನಾ ಸುದ್ದ ಬೇಕ ಹಂಗ ಭಾಗ್ಯದ ಲಕ್ಷ್ಮಿ ಆದಕ್ಕಿನ್ನೂ ನಾನ ಧನಲಕ್ಷ್ಮಿ ಆದಕ್ಕಿನು ನಾನ ವಿಜಯಲಕ್ಷ್ಮಿ ಆದಕ್ಕಿನ್ನೂ ನಾನ ಸಂತಾನ ಲಕ್ಷ್ಮಿ ಆದಕ್ಕಿನೂ ನಾನು ಆ ಲಕ್ಷ್ಮಿಗೆ ನಿಂದ ಆಡ್ಲತ್ತಿ ಅಂದ್ರ ನಿನ್ನ ಒಳಗ ಇದಿ ಲಕ್ಷ್ಮಿಗೆ ಹೊಕ್ಕಿನು ನಾನ ಎಲ್ಲಾ ಲಕ್ಷ್ಮಿಗಳು ಹೋಗಬೇಕು ಇದು ಲಕ್ಷ್ಮಿ ಹೋಗಬಾರದು ಇಲ್ಲಿ ಹಾ ಹಾಕಿನ ಪಾಡ ಇದ ಲಕ್ಷ್ಮಿನ ಪಾಡತಿರಿ ಅದ ಕೈ ಇರ್ಲಿ ಮತ್ ಕೇಳಿ ಎಲ್ಲಾ ನನ್ನಿಂದ ಆಗೇತಿ ನಾ ಮಾಡಿ ನಾ ಬಾಳ ದೊಡ್ಡವ ಕೃಷ್ಣ ಪರಮಾತ್ಮ ದೊಡ್ಡವ ಅಲೋ ಇಪ್ಪ ಕೃಷ್ಣ ಪರಮಾತ್ಮ ದೊಡ್ಡವ ಕೃಷ್ಣ ಪರಮಾತ್ಮ ನೀ ಎಲ್ಲಾ ಗಂಡಾಳ ಹೆಸರು ಹೇಳತ್ತಿದಿ ಇಲ್ಲ ನಂಗಿಲ್ಲ ನಿಮ್ ಕೃಷ್ಣಗಳ ಸಹಿತ ಸೀರೆ ಉಟ್ಟು ಉಟ್ ಬಂದ ಕೊರವ್ ಜಾಗೆ ಕೊರವನ್ ಜಾಗಿಯಾಗಿ ಗಂಡ ನೇಟ ಗಂಡಾಳ ಕೃಷ್ಣ ಪರಮಾತ್ಮ ದೊಡ್ಡವ ಅಲ್ಲೋ ಕಪಟ ನಾಟಿ ಕೃಷ್ಣ ಸತ್ಯಭಾಮ ಇದ್ದಕ್ಕೆ ಶಕ್ತಿ ಪೂಜೆ ಹಾಕಿದಾಗ ನೇಟ ಗಂಡಾಳಾಗಿ ಕಂಬೋಗಿ ಸುರೇಶ ದೋತ್ರ ಊಟ ಹೋಗಬೇಕಾಗಿತ್ತು ಒಳಗ ಮನೆಯಾಗ ನನ್ನ ಸೀರೆ ಉಟ್ಟು ನನ್ನ ಸೀರೆ ಉಟ್ಟ ಸೀರೆ ಉಟ್ಟ ಕೊರವಂಜಾಗಿ ಆಕಿ ಮನೆಗೆ ಕೊಳೆಂಬಿದ್ದಿತ್ತು ನೀವು ಗಂಡ ಹಾಡೋರು ತನ್ಬೇಕು ಹೆಂಗ ನಿನಗ ಏ ನಿನಗೊಂದು ಮಾತು ಹೇಳ್ತಾನೆ ಕೇಳು ನನ್ನ ಸೀರೆ ಉಟ್ಟು ಯಾವಾಗ ಕೊರವಂಜಾಗಿದ್ ನೋಡು ಆಕಿ ಹಾಂಗ ಇಟ್ಟೇಳ ಕರಾರ ಕಂಡೀಷನ್ ಶಕ್ತಿ ಪೂಜೆ ಆದೊಳಗ ಗಣಸರು ಬರ್ಲಾಕ ಅಲಾವ್ ಇಟ್ಟಿದ್ದಿಲಾಕಿ ಅದೇ ಹೆಣ್ಮಕ್ಳಿಗೆ ಅಟ್ಟ ಅಲಾವ್ ಇತ್ತು ಏ ನೋಡು ಪ್ರಾಣ ಹೋಗಲಿಕ್ಕರೇ ಮಾನ ಹೋಗಬಾರ್ದ ಮಾತು ಮನ್ಸಿ ಅಂದ ನಿಮ್ದಿ ಹ್ಯಾಂಗ ನಮ್ದು ಹೆಂಗ ಟೇಸಕ್ ನಿತ್ಯಪ್ಪ ಅಂದ್ರೆ ನಮ್ಮ ಪ್ರಾಣ ಬಿಡ್ತಿರೇ ನಾವು ಮಾನ ಬಿಡ ಅವ್ರ ಅಲ್ಲ ಪ್ರಾಣ ಕುಂಡ್ ಹೇರಿಬೇಕ ಇವ್ ನಮಸ್ತೀರಿ ಹಾ ಯಾಕಂದ್ರ ಹೇಳಸ್ತಕ ಕೇಳು ನಾವು ಮಾತ ಮಾತಾಡಿದ್ರ ಹಸಿ ಗೋಡ್ಯಾಗ ಹಳ್ಳ ಹೋಗದಂಗ ಡೈರೆಕ್ಟ್ ಥಟ್ಟ ತೊಳಗ ನಟ್ಟಿರಬೇಕು ಬಾಣ ಬಿಟ್ಟಿದ್ರ ವೈರಿ ಎದ್ಯಾಗ ನಟ್ಟಿರ್ಬೇಕು ಹನ್ನೆರಡು ದಾಸಿ ಅದು ಹಂಗ ನೀವ್ ಹೆಂಗ ಬರೇ ಇಲ್ಲೇ ಬಿಡದ ಎರಡ್ದು ಹೆಣ್ಣು ಗಂಡು ಕೂಡಿರತ್ರಿ ಹೆಣ್ಣಿನ ವೀರ್ಯ ಹೆಚ್ಚು ಬಿತ್ತು ಹೆಣ್ಣು ಮಗಳು ಇಟ್ಟು ಗಂಡಿನ ವೀರ್ಯ ಹೆಸರು ಬಿತ್ತು ಗಣಮಗ ಹುಟ್ಟದ ಎರಡು ವೀರ್ಯ ಸಮವಾಗಿ ಬಿತ್ತು ಅರ್ಧ ನಾರೇಶ್ವರಿ ಹುಟ್ಟದ ಇದೆ ಎಲ್ಲರಿಗೂ ಗೊತ್ತೈತಿ ಗೊತ್ತೈತಿ ಆದ್ರೆ ಅವ್ನಲ್ಲಿ ಆ ವೀರ್ಯ ತಯಾರಾಗಬೇಕಾದ್ರೆ ನನ್ನ ಅನ್ನ ಉಂಡಾಗ ಅವನಲ್ಲಿ ಆ ತಾಕತ ತಯಾರಾಗೈತಿ ಗಂಡಿನ ಗಣಮಗ ಹೋಗಿ ಹೆಣ್ಣಿಗೆ ಭೋಗ ಕೊಟ್ಟ ಮಕ್ಕಳ ಕವಲು ಕುಡನು ಒಂದ್ ಹಗದ ಮಾಡ್ರಿ ನೋಡ್ರಿ ಹತ್ತು ವರ್ಷದ ಕೂಸಿಗಿನೂ ಒಂದು ಗಂಡ ಅಂದಾರ ಈ ಹತ್ತು ವರ್ಷದ ಕೂಸೈತಿ ಅದಕ್ಕೂ ಗಂಡ ಅಂದಾರ ಇಪ್ಪತ್ತೊಂದು ವರ್ಷ ಪ್ರಾಯಕ್ಕೆ ಬಂದ ಹುಡುಗಗೂ ಒಂದು ಗಂಡ ಅಂದಾರ ಮಾ ಇಪ್ಪತ್ತೊಂದು ವರ್ಷ ಪ್ರಾಯಕ್ಕೆ ಬಂದ ಹುಡುಗನ ತಾಕಿ ಇರುವಂತ ತಾಕತ್ತ ಹತ್ತು ವರ್ಷದ ಗಂಡ ಕೂಸಿನ ಯಾಕೆ ಇರಂಗಿಲ್ಲ ಅಲ್ಲಿ ಖಾನಾ ಬರಿಯಾಗಿರಂಗಿಲ್ಲ ಬ್ಯಾಟ್ರಿ ಚಾರ್ಜ್ ಆಗಿರಂಗಿಲ್ಲ ಒಳಗ ಖಾನಾ ಬರಿ ಆಗಿರಂಗಿಲ್ಲ ಫ್ಯಾಕ್ಟ್ರಿ ಒಳಗ್ ಖಾನ ಬರಿ ಆಗಿರಂಗಿಲ್ಲ ಅಂದ್ರೆ ಅಂದ್ರ ನೀವೊಂದು ಮಾತು ಹೇಳಿದಿ ಮುನ್ನೂರ ಅರವತ್ತೇ ನಾಚಿಕೆ ಇವೆಲ್ಲ ಸ್ಟೇಜ್ ಅಧ್ಯಾತ್ಮಿಕ ಲೇಖಿ ವಿಷಯ ತಕೊಂಡು ಬಿಟ್ಟ ಮಗಳ ನಾಟಿ ಸಖ್ಯತನ ಇವ್ ಅಧ್ಯಾತ್ಮಿಕ ಒಂದು ವರ್ಷದೊಳಗೆ ಮುನ್ನೂರ ಅರವತ್ತೈದು ದಿವಸದಾಗ ಒಂದು ಕಬಲು ಕೊಡುನು ಹ ಮುನ್ನೂರ ಅರವತ್ತೈದು ದಿವಸ ದಿವಸದವ ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೇಲಿ ಅಂತ ಹೇಳಿದಿ ಅನ್ನ ಅಂದ್ರ ಹೆಣ್ಣು ಏನ ಗಂಡು ಅನ್ನಪೂರ್ಣೇಶ್ವರಿ ಅನ್ನಪೂರ್ಣೇಶ್ವರಿ ಅನ್ನ ಅವತಾರ ಐತಿ ಸುರೇಶ್ ಅನಂದ ಕೆಟ್ಟ ಇದ್ದವನು ಕರ್ಕೊಳಕಿನು ನಾನ ಚಲೋ ಇದ್ದವನು ನಾನ ನಾನು ನೀ ಕೆಟ್ಟ ಮಾತಾಡ್ತಿ ಅಂತ ಹೇಳಿ ನಿನಗ ಅನ್ನ ದೇವತೆಯಾಗ ಇದ್ದು ನಾನ ಈ ಮಗ ಕೆಟ್ಟ ಮಾತಾಡ್ಯನು ನನಗ ಬಾಳ್ ಭೇದ ತಿಳ್ಕಿಸ್ ಏನ ಭೂಮಿ ಹೊರಗ ತೆಗೆದೋಗಿತಿ ಏನೋನಾಟ್ಟಿದ್ದವನು ಕರ್ಕೊಳ್ಳೋದು ಅದ ಏನೋ ಕೆಟ್ಟ ಇದ್ದವನ ಕರ್ಕೊಳ್ಳೋದು ಭೂಮಿನ ಚಲೋ ಇದ್ದವನ ಕರ್ಕೊಳ್ಳೋದು ಭೂಮಿನ ಅದಕ್ಕೆ ಏನ ಮುಂದಿನ ದೃಷ್ಟಿಯಲ್ಲ ಅದಕ್ಕೆ ಏನಾಗ್ತದ ತಮ್ಮ ನೋಡು ಏನು ಏನತ್ ಹೇಳಿ ಮುನ್ನೂರ ಅರವತ್ತೈದು ದಿವಸದ ಓತು ಹೇಳಿದಿ ಮುನ್ನೂರ ಅರವತ್ತೈದು ತೂತ ನನ್ನ ಅನ್ನ ಮೆಲದಾಗ ನಿನ್ನಲ್ಲಿ ಹನಿ ರಕ್ತ ತಯಾರಾಗ್ಯದ ಸುರೇಶ ಮೇನ್ ಆಧಾರನಾದ ನನ್ನ ಅನ್ನ ಅಂದ್ರೆ ಹೆಣ್ಣ ನನ್ನ ಅನ್ನ ತಿನ್ಬೇಕ ಮ್ಯಾಲ ನೀರು ಕುಡಿಬೇಕ ಇವ ಎರಡು ಕೂಡಿ ನಿನ್ನಲ್ಲಿ ಹೋಗಿ ಎಲ್ಲ ಜಮಾ ಆಗಿ ಕುತ್ಕೋಬೇಕು ನಿನಗೆ ಇಪ್ಪತ್ತೊಂದು ವರ್ಷ ಪ್ರಾಯಕ್ಕ ಬರಬೇಕು ವಿಚಾರ ಮಾಡು ಮಾತೈತ್ರಿ ಯಾಕಂದ್ರ ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೇಲದಾಗ ಹನಿ ರಕ್ತ ಆತು ನನ್ನ ಅನ್ನದಿಂದ ನಿನ್ನಲ್ಲಿ ರಕ್ತ ಆತು ಅದೇ ರಕ್ತ ಕರಿಗಿ ಬಿಂದು ತಯಾರಾತು ಅದೇ ರಕ್ತ ಕರಿಗಿ ಒಂದು ಹನಿ ನೀರಿನ ಆಕಾರ ಚೈತನ್ಯ ತಯಾರಾತು ಅಲ್ಲಿ ಇಲ್ಲಿಗೆ ಮೈ ಕೈ ತುಂಬಿಕೊಂಡು ಕುಸ್ತಿ ಪೈಲವ ನನಗದ್ಲಿ ಚಾತು ಆ ಯೌವ್ನ ಯಾವ ವರ್ಕ್ ಬಂದ ನಿತ್ಯ ಶಕ್ತಿ ತೊಂಬಿತು ಶಕ್ತಿ ತುಂಬಿತು ಶಕ್ತಿ ಅಂದ್ರ ಹೆಣ್ಣ ಒಳಗಿಂದ ಶಕ್ತಿ ಅಂದ್ರೆ ಹೆಣ್ಣ ಅನ್ನ ಅಂದ್ರೆ ಹೆಣ್ಣ ಮಾತು ಎಲ್ಲಿ ಇಡ್ಲಾತೀನಿ ವಿಚಾರ ಮಾಡು ಯಾವಾಗ ಅನ್ನ ತಿಂದು ಇಪ್ಪತ್ತೊಂದು ವರ್ಷ ಪ್ರಾಯಕ್ಕೆ ಬಂದ ಶಕ್ತಿ ಇವತ್ತು ಶಕ್ತಿ ಅಂದ್ರನ ಹೆಣ್ಣ ಶಕ್ತಿ ನನ್ನ ಅನ್ನ ತಿಂದಾಗ ತಾಕತ್ತ ತಯಾರಾತು ತಾಯಿ ತಂದೆ ವಿಚಾರ ಮಾಡ್ರ ಮಗಾರಿ ಪಕ್ಕ ಪ್ರಾಯಕ್ಕ ಬಂದ ಕೂತ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲಾಮಿಯದ ಕಗಾಳಿತರ ತನ್ನ ಮಗ ದಿವಸ ಮನೆಗಿನ ಹೇಳಿ ಹುಡುಕಾಡಿ ತಂದ ಬುತ್ತಿ ಕಟ್ಟುಕೊಂಡು ಹುಡುಕಾಡಿ ತಂದ ನನ್ನ ತಂದ ನಿನ್ನ ಕೋಳ ಹಾಕಿದ ಹಾಗೆ ವಿಚಾರ ಮಾಡು ಮಾತೈತಿ ಒಂದ್ ಮಾತ್ ಹೇಳ್ತಾರ ಮನೆಯೊಳಗೆ ಹಿರಿಯಾರ ಹೆಣ್ಣ ಮಗಳ ಆರು ತಿಂಗಳ ಬಸರಿದ್ರ ಗಣಮಾಗ ಗುಪಿತ ಮೂರು ತಿಂಗಳಾಗಾವ ಬಸರ ಇರ್ತಾನೇಪ ಅರೆ ಯಾನ್ ಹಾಗೆ ಇರಂಗಿಲ್ಲ ಇವಾಗ ಹಂಗಿರಂಗಿಲ್ಲ ಅದ ಅದನ್ ನಿಮ್ಮ ಆ ದಿನ ಪಕ್ಕ ಪಾಯ ತಿಳ್ದಿಲ್ಲ ಅವಂಗ ಮೂರು ತಿಂಗಳ ಯಾಕೆ ಗಣಮಾಗ ಬಸ್ ಇರ್ತಾನಂತ ಹೇಳ್ತಾರಪ್ಪ ಅಂದ್ರೆ ಹೆಣ್ಣಿನ ಒಳಗ ಬಂದ ನೀರಿನ ಬಿಂದು ಬಂದ ಕೂಡ್ಕೊಳಕಿತ್ತ ಮೊದಲ ಆ ಇಪ್ಪತ್ತು ಒಂದು ವರ್ಷ ಬಂದಿರುವಂತ ಪ್ರಾಯಕ ಏನು ಬಂದಿರ್ತದಲ್ಲ ಗಂಡ ಹುಡುಗ ಮೂರು ತಿಂಗ್ಳಾಗ ಅವನಲ್ಲಿ ಮೆಟ್ಟು ಮಾಡಿರ್ತೈತಿ ಅದು ಮಾಡಿರ್ತ ಅವನಲ್ಲಿ ಮೆಟ್ಟು ಮಾಡಿತ್ಯಾನೆ ಗಪ್ಪು ಕುಂಡ್ರ ಕೊಟ್ಟಿಲ್ಲ ಮಂದಿ ಮನಿಗೆ ಹಣಿಕ ಹಾಕ್ಲಾಕ ಚಲೋ ಮಾಡಿತ್ಯ ಅದು ಉಪ್ಪು ಉಂಡ ಶರೀರ ಮೂರ್ ತಿಂಗ್ಳಗ ನಿನ್ನಲ್ಲಿ ಮೆಟ್ಟು ಮಾಡಿ ಗಪ್ಪು ಕುಂಡ್ರು ಕೊಟ್ಟಿಲ್ಲ ಯಾವಾಗ ಗುಲುಗುಚಿ ಮಾಡತತ್ರಿ ಯಾವಾಗ ಹೊರಕ್ ಕಾಗಾಳಿ ಮಾಡ್ಲಾಕ್ ಹತ್ತಿ ನೋಡು ಮಗ ವಯಸ್ಕ ತಿಳ್ಕೊಂಡ ನನ್ನ ತಂದೆ ಕೊಳ್ಳ ಗಂಟಾಕಿರು ನಾವೊಂದು ಮಾತು ಕೇಳ್ತೇನೆ ನಿನಗೆ ಮೂರ್ ತಿಂಗಳಾಗ ನಿನ್ನಲ್ಲಿ ಮೆಟ್ಟ ಮಾಡೈತಿ ನಿನ್ನಲ್ಲಿ ಐತಿ ನಿನ್ನಲ್ಲಿ ಐತಿ ಕರೆ ಕೈ ಇಲ್ಲ ಕಾಲಿಲ್ಲ ಕಣ್ಣಿಲ್ಲ ಮೂಗಿಲ್ಲ ಕಿವಿ ಇಲ್ಲ ಬಾಯಿಲ್ಲ ಇಲ್ಲ ಕಣ್ಣಿಲ್ಲ ಬರೇ ಒಂದ ಮೂರು ತಿಂಗಳ ಮುಟ್ಟಿಗೆ ಒಂದು ಪಿಂಡ ತಯಾರಾಗ ನಿನ್ನಲ್ಲಿ ಆಗಿಲ್ಲ ಸುರೇಶ ಮೂರ್ ತಿಂಗಳ ಐತಿ ನಿನ್ನಲ್ಲಿ ಕರೆ ಮಾಡೋದೇನು ನಿನ್ನಲ್ಲಿ ಐತಿ ಮೂರು ತಿಂಗಳ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯ ಕಂಡ ಅದು ಐತಿ ಒಂದು ಮುಟ್ಟಿಗೆ ಪಿಂಡ ತಯಾರ ನಿನ್ನಲ್ಲಿ ಆಗಿಲ್ಲ ಅದಾವ ನನ್ನ ನೀರಿನ ಆಕಾರ ಬೆಂದು ಯಾವಾಗ ಬಂದ ಹೆಣ್ಣಿನ ಗರ್ಭದೊಳಗೆ ಒಡಗುಡ್ಕೋತ ನೋಡು ಬರೇ ಮೂರು ತಿಂಗಳೊಳಗೆ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಮೂರು ತಿಂಗಳ ಮುಟ್ಟಿಗೆ ಆಗಲಾಕ ಚಾಲೋ ಮಾಡಿತ್ತು ತಾಯಿ ಗರ್ಭದೊಳಗೆ ಮತ್ತೆ ಇದ ನನ್ನಲ್ಲಿ ಬರೋಕಿತ್ತಮ್ಮ ಅದಮ್ಮ ತಮ್ಮ ತಿಂಗಳಾಗ ಅವ್ ನಿನ್ನಲ್ಲಿ ಐತಿ ನಿನ್ನಲ್ಲಿ ಯಾಕೆ ಆಗಲಿಲ್ಲ ಕೈಯ ಕಾಲ ನಿನ್ನ ಬೆಂದು ನಿನ್ನಲ್ಲಿ ಆಗಬೇಕಾಗಿತ್ತು ಅಪ್ಪ ದೊಡ್ಡ ಕೈ ಹಾಕಿ ಮಾಡ್ಕೋಬೇಕಾಗಿತ್ತು ಹಿಂಗ ಗಂಟ್ಲಂದು ಒಳಗ ಹಾಕಿ ಗಂಟ್ಲಾಗಿಂದ ಒಳಕ್ ಕೈ ಹಾಕಿ ಮಿಷಿನರಿ ಬಿಟ್ಟುಕೊಂಡು ಏನ ಮಾಡ್ತಾನ ಜೆರಾಕ್ಸ್ ಕೊಡು ದಗದ ನಿಂದ ಅಲ್ಲ ಜೆರಾಕ್ಸ್ ಕಾಪಿ ಕುಡಕಿ ಮತ್ತ ನಾನು ಈಗ ಫ್ಯಾಕ್ಟ್ರಿ ಒಳಗ್ ಕಬ್ಬ ಹಾಕ್ತಾರಪ್ಪ ಇದು ಹಂಗಲ್ರಿ ಈ ಫ್ಯಾಕ್ಟ್ರಿ ಇದು ಗಂಡ ಹಾಡನ್ ಫ್ಯಾಕ್ಟ್ರಿ ಇದು ಎಟ್ ಕಬ್ಬ ಹಾಕ್ತಿ ಎಟ್ಟು ನುಂಗೆ ಕೊಂಡಿರ್ತೈತ್ರಿ ಇದು ಸಕ್ರಿ ಹೋಗಿ ಫ್ಯಾಕ್ಟ್ರಿ ಅಲ್ಲಿ ಇದು ಇದು ಲದ್ದಿ ಹೋಗಿ ಫ್ಯಾಕ್ಟ್ರಿ ಹಾಕಿದಟ್ಟು ಕಬ್ಬ ತಗೊಂಡು ಲದ್ದಿ ಹೋಗಿ ಫ್ಯಾಕ್ಟರಿ ನಾ ಹಂಗಲ್ಲ ಇವತ್ತ ಏನು ನನ್ನಲ್ಲಿ ಬೆಳಿತಿಯಲ್ಲ ಅದನ್ನ ನಿನಗೆ ಬೆಳಿನ ಜೋಳ ಬಿತ್ತರು ಜೋಳನ ಕೊಡ್ತಾನೆ ಗೊಂಜಾಳ ಬಿತ್ತರು ಗೊಂಜಾಳ ಕೊಡ್ತಾನೆ ಹ್ಯಾಂಗ ಭೂಮಿ ತಾಯಿ ಹೆಂಗೈತಿ ನೋಡ ನೀ ಏನ ಬಿತ್ತತಿಲೆ ಅದಾಗತತಿ ಇನ್ನ ವೀರ್ಯ ಅಂದ್ರ ಗಂಡ ನಿನ್ನ ಮಾತಿನಂತೆ ಇದು ಆಧ್ಯಾತ್ಮಿಕ ಮತ್ತಿದೆ ವೀರ್ಯ ಅಂದ್ರ ಗಂಡ ಅಂತ ಹೇಳಿದಿ ವಿಚಾರ ಮಾಡ್ರಿ ದೈವದವರು ವೀರ್ಯ ಅನ್ನುವಂತ ಆಕಾರ ಗಂಡ ಇತ್ತಂದ್ರ ಮಾದ ನಿನ್ನಲ್ಲಿ ಇದ್ದಾಗ ಗಂಡ ಮ ನನ್ನಲ್ಲಿ ಬಂದ ಒಳಕ್ಕೆ ಈಗ ವೀರ್ಯ ಗಂಡ ಐತಿ ಗಂಡ ಹೆಣ್ತಿ ಭೋಗ ಕೊಟ್ಟಾಗ ಗಂಡ ಕೂಸ ಹುಟ್ಟಬೇಕಲ್ಲ ಎಲ್ಲಾರಿಗೆ ಹೆಣ್ಣಾಕೆ ಹುಟ್ಟತತಿ ಒಳಗ ಹೆಣ್ಣ ಹತ್ತತಿನ ಒಳಗೋಗಿ ಯಾಕ್ರಿ ಮಾತಿನಂತೆ ಮಾತ ಅವನ ಹೇಳ ನನಗೆ ವೀರ್ಯ ಗಂಡ ಗಂಡೈತಿ ಮ ವೀರ್ಯ ಗಂಡಿತ್ತಂದ್ರೆ ವೀರ್ಯ ಮ ಒಳಗೆ ತಾಯಿ ಒಳಗೆ ಹೊಟ್ಟೆಯಾಗ ಹೋದಾಗ ಒಂಬತ್ತು ತಿಂಗಳು ಒಂಬತ್ತು ದಿವಸ ಆದ್ಮೇಲೆ ಗಂಡ ಕೂಸ ಬರ್ಬೇಕಲ್ಲ ಮಿಸ್ಡ್ ಯಾಕೆ ಹುಟ್ಟತತಿ ಒಳಗೊಂದೊಂದು ಈ ದಗ್ದ ಮಾತಾಡಬೇಡ ನಾ ಮಾತಾಡ್ಲಾಕ ಜರ್ ಕರ್ನಿತ್ರ ನಿತ್ರ ನೀನು ಹೆಂಗ ನೀನು ಸಣ್ಣ ಹುಡುಗರು ಕಾಲಾಗಿನ ಶ್ಯಾಂಡಲ್ ಚಪ್ಪಲ್ ಇದ್ದಂಗೆ ಸುರೇಶ್ ಮಾಸ್ತಾರ ಸುಮ್ಮ ಮ್ಯಾಲ ವಜನ ಹಾಕಲಿ ಅಟ್ಟ ತೆಳಗ ಚುಹಿಕ್ ಅನ್ನೋದನ್ನ ಯಾರೇ ಚೌವ್ವನ್ ಅಂಟ್ಲೆ ಓವ್ವನಕತಿ ನಾ ಪಕ್ಕ ಆಧಾರ್ ಖರ್ಚಿನಿಂದ ನಿನ್ನ ತ್ಯಾಕ ದಗದಿಲ್ಲ ಮತ್ತ ಇದೆಲ್ಲ ಹೇಳ್ಕೊತ ಬಂದಿ ಎಲ್ಲ ನನ್ನಿಂದ ಆಗೈತಿ ನಾ ಮಾಡೀನಿ ತಾಯಿ ಒಂದು ಮಾತು ಹೇಳಿದ್ರವ ತಾಯಿ ಕಾರ್ಡ ಅಪ್ಪನ ಕಾರಣ ಇದೆಲ್ಲ ಲೌಕಿಕ ಮಾತಾಡಬಾರ್ದಾ ಇಲ್ರಿ ಯಾಕಂದ್ರ ದೈವದವ್ರ್ ಬಾಳ ಶಿರಿ ದೈವದವ್ರ ಮುಂದೆ ಒಂದು ಮಾತು ಇಟ್ಟು ಹಾಡಿಕೆ ಮಾಡಬೇಕಾಗಿತಿ ಯಾಕಂದ್ರ ಶಾಲೆ ಸಹಿತ ಅಪ್ಪನ ಹೆಸರಸ್ತಾರತ್ರಿ ಅವ್ನ ಸ್ವತಃ ಅವನ ಬಾಯ್ಲಿ ಒಪ್ಪಿಕೊಂಡ್ ನೋಡ್ರಿ ನಾವೇನೋ ಅಂದಿಲ್ಲ ಅವಗ ಮೊದಲು ಆಧಾರ್ ಕಾರ್ಡ್ ಅವನ ತಗದ ನಾವ್ ಅಂದಿದ್ದೀವ್ವು ಈಗ ಸಾಲಾಗ ಸಹಿತ ಅಪ್ಪನ ಹೆಸರಸ್ತಾರತ್ರಿ ಸಾಲಾಗ ಸಹಿತ ಹೆಸರು ಹೆಸರಸ್ತಾರ ಮೊದಲ ಯಾಕಂದ್ರ ವಿದ್ಯಾಶ್ರೀ ಸುರೇಶ ಹಂಗರಿಗಿ ಅಂದ್ರ ತನ್ನ ಮನಿಗೆ ತಾ ಲಿಂಕ್ ಮಾಡ್ಕೊಂಡವ ಈ ಮಾತಂದ್ರ ಇಕ್ಕಿ ಮನಿ ಒಳಗೆ ಐಕಿ ಪೆಟ್ಟ ಹತ್ ಐತಿ ಇಲ್ಲೋ ಈಕಿ ಮಾಲಕ್ ಇಕ್ಕಿಗ್ರೆ ಯಾಕಂದ್ರ ಕುಸ್ತಿಗೆ ನಿತ್ಯವ ಅಂದ್ರೆ ವಿಚಾರ ಮಾಡಂಗಿಲ್ಲ ಹ ಮಾತಾಡ್ತಿ ಮಾತಾಡವ ಲಾಕ ಸಹಿತ ನಾವು ಅಪ್ಪನ ಅಪ್ಪಾನೇ ನಮ್ಮ ಅಪ್ಪಂದ ಹೆಚ್ಚಿಂದ ಐತಿ ಅಂತ ಹೇಳಿದ ಸುರೇಶ್ ಮಾಸ್ತರ್ ಒಂದ ಮಾತು ಕೇಳಿ ಹೆಚ್ಚಿಂದ ಕೇಳಂಗಿಲ್ಲ ಇವತ್ತು ಅವನು ಬೆಳೆಸಲಕ್ ಬಂದನ್ಯ ನಂದು ಸಾಲಿ ಎಲ್ಸಿ ತಗದಿಲಿ ದೈವದ ಇಡುನು ನಮ್ಮ ಒಂದ್ ಹೆಸರೈತೆ ನಾ ಹೇಳಕೊಡ್ತಾನ ಸತ್ಯ ಸತ್ಯ ಹಣಿ ಮಾಡಿ ಹಾಡ್ಕೆ ಮಾಡುದು ಸಾಲ ನಿಮ್ಮ ಅಪ್ಪನ ಹೆಸರು ಐತೆ ಹೇಳಿದಿ ನಿಂದು ಎಲಸಿ ತಗೊಂಡ್ ಬಾ ನಿಂದು ನಾನು ಎಲ್ಸಿ ಸಂಗಟ್ಟ ಹಚ್ಚು ಜರ್ ಕರ್ತ್ ನಿಮ್ಮ ಅಪ್ಪಂದ ಎಲಸಿ ಒಳಗ್ ನಿಮ್ಮ ಅಪ್ಪಂದ ಹೆಸರು ಬರಬೇಕು ಅಂದ್ರ ಕಂಬೋಗಿ ಸುರೇಪಾ ಇಂದ ನಾನು ಹಾಡಿಕೆ ರೊಕ್ಕೆಲ್ಲ ನನಗ ನಾ ಸೋತಿನಿ ಮಜರ್ ಕರ್ತ ಒಳಗ್ ಎಲ್ರಿ ಹಣಮವ್ವ ಸುರೇಶ ಹಂಗ್ರಿಗೆ ಇತ್ತಂದ್ರ ನೀವ್ ತಡ್ರಿ ಒಂದ ಖರೀ ಹೆಂಗ್ ಹೆಂಗಾಗ್ತತ್ರಿ ಇರ್ಲಿ ಇರ್ಲಿ ನಾ ಮಾಡೋಣ ಅದೇನಿಲ್ಲ ಇದು ಆಗ್ತದಪ್ಪ ಅಂತಂದ್ರೆ ಸಣ್ಣದೊಂದು ಉದಾಹರಣೆ ಕೊಡ್ತಾನೆ ಕೇಳ್ರಿ ಕಮಿಟಿಯವರು ಹೇಳಿ ನಿನ್ನ ಎಂಥದ್ದು ಗಂತ್ ಅಂದ ಗಂಟಾಕಿರೋ ನಾ ಅನ್ನಾಗಿಲ್ಲ ಮತ್ತೊಬ್ರಿಗೆ ನಿಂದಾಡಂಗಿಲ್ಲ ಕಲಕ್ಕ ಐ ಉದಾಹರಣೆ ಹೇಳ್ತಕ್ಕ ಬಿಡಾಂಗಿಲ್ಲ ರೀ ನಾ ಯಾಕಂದ್ರ ಇದಂಗ ರೀ ಅಂತಂದ್ರಿ ಹೇಳಿ ಒಳೆ ಹರಿಯೋದ ಹುಡುಗನ ಹುಡುಗಿನ ಅಂದ ಗದಿ ವಯ್ಯ ಬಾಳ ಚಂದಿ ಅಡ್ಡಿ ಗಂಟು ಹಾಕೇರಿ ಮದ್ವಿ ಮಾಡ್ರಿ ಮುಂಜೆ ನೆಡ್ಕೊಂಡು ಇಲ್ಲಿಸ್ತಾನ ಚಂದಾಗಿ ನಡೀತು ಅಕ್ಕಿ ಕಾಳು ಬಿದ್ದು ಒಳೆ ಜೋರ ಗಂಡ ಕೂತನ್ ಒಳಕ್ ಹೋಲೇದಾಗ ಆತ ಗ್ಲಾಸ್ ಕೈಯಾಗ ಹಾರಿನ ಗ್ಲಾಸ್ ತಗೊಂಡ್ ಹೋಲೇದಾಗ ಹೋಳದ ಒಳಕ್ ದಗದ ಒಳೆ ಜೋರ್ ತಮ್ಮ ನಡಿಯೋ ನೀರ್ ಹಾಸದ ಮಕ್ಳು ಹೆಂಗಾಗ್ತಾವ್ರಿ ಇದು ಒಳಗಿಟ್ಟಕ್ ಅಂದ್ರೆ ಕಿಟ್ ನನಗೆ ಆಗ್ತತ್ರಿ ನಂದೇ ಅಡಿ ಇಲ್ಲ ಇಲ್ಲಿ ಮಾತಾಡೋ ಕಿತ್ತ ಬಿಡ್ರಿ ಸದಿ ಸಟ್ಟ ಕಮಿಟಿ ನಿಮಗೊಂದು ಹೇಳೇನ್ರಿ ವಿಷಯ ಬಾಳ ಇರ್ತಾವ್ ನನಗೆ ವಿಷಯಗಳು ಹಂಗ ಅರ್ಧೋಟಿಗೆ ಬಿಟ್ರೆ ನನಗೆ ಸರ್ಕಾರ ಹ್ಞೂ ಅಂದ್ರೆ ಅಂದ್ರೆ ಅಟ್ಟು ಎಲ್ಲ ಮುಗಿತಕ್ಕ ಶಾಂತ ನೀವ್ ಇಲ್ಲೇ ಕೂತಾಡ್ಕೆ ಕೇಳತ್ತಂದ್ರ ಹಂಗ ಹೇಳಿ ಇರ್ಲೇಕಿ ಬಾಯ್ ಬಾಯಿ ಅಂದ್ರ ಅಂದ್ರೆ ಹಂಗ ಹೇಳಿ ಇಲೇ ಇರೀ ಅದೇ ರೀತಿಯಾಗಿ ನಾಗಪ್ಪಣ್ಣ ನಾಗಪ್ಪಣ್ಣವರು ಕಡೆಗಳು ಮಾಸ್ತರಾದಂಥವ್ರು ಇವರಾದರು ಯಾವ ರೀ ಶಿಕ್ಷಕರಾದಂಥವರು ಇವ ರಿಟೈರ್ಡ್ ಶಿಕ್ಷಕರಾದಂಥವ್ರು ಇವರಾದರು ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಒಂದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆ ಆದರೂ ತುಂಬ ಬಾರಿಗೆ ಆಯ್ತು ನೋಡ್ರಿ ನೋಡಿ ಆ ಕಡೆ ನೀ ಎಲ್ಲರೂ ಆ ಕಡೆ ಚಾಲೋ ಆಗ್ತದೆ ರೀ ಅಡಿಕೆ ಅದೇ ರೀತಿಯಾಗಿ ಅವರು ಲಕ್ಷಣ ಇಂಡಿ ಇವರಾದರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಒಂದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆ ಅದ್ರ ತುಂಬ ಬಾರಿದೀನಿ ಅದೇ ರೀತಿಯಾಗಿ ಮಾಳಪ್ಪಣ್ಣ ಬದಲಿಯವರು ಬೇವನೂರು ಇವರಾದರೂ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆ ಆದರೂ ತುಂಬಾ ಬರೀಗಿದ್ದೀನಿ ಅದೇ ರೀತಿಯಾಗಿ ದತ್ತಪ್ಪಣ್ಣ ಭೂಯ್ಯಾರ ಇವರಾದರೂ ಒಂದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆ ಆದರೂ ತುಂಬಾ ಬರೀ ಅದೇ ರೀತಿಯಾಗಿ ಶಬಿರಣ್ಣ ಹತ್ನೂರ ಇವರಾದರೂ ಒಂದು ನೂರ ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆ ಆದರೂ ತುಂಬಾ ಬರೀಗಿದ್ದೀನಿ ಅದೇ ರೀತಿಯಾಗಿ ಯಾವ ನನ್ನ ತಂದೆ ಸ್ವರೂಪಿಯಾದಂತವರು ನಮ್ಮ ಹವಾಲ್ದಾರ ಸಾಹೇಬರು ಇಂಡಿ ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಒಂದು ನೂರ ಒಂದ್ ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆ ತುಂಬಾ ಬರೀಗಿದ್ದೀನಿ ಅದೇ ರೀತಿ ಅಶೋಕಣ್ಣ ನಾಯ್ಕೋಡಿ ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆ ತುಂಬಾ